ಸಮಾಜದಿಂದ ಸಮಾಜದ ಒಳಿತಿಗಾಗಿ ಶ್ರೀ ಜನ್ಯ ಫೌಂಡೇಶನ್ ಉದ್ಘಾಟನೆ. ಸಮಾಜದ ಒಳಿತಿಗಾಗಿ ಮತ್ತು ಸಮಾಜ ಸೇವೆಗಾಗಿ ಪ್ರಾರಂಭವಾಗಿರುವ ಶ್ರೀ ಜನ್ಯ ಫೌಂಡೇಶನ್ ಅನ್ನು ಅಧ್ಯಕ್ಷರಾದ ಸಿದ್ದೂರವರ ನೇತೃತ್ವದಲ್ಲಿ ಮಾಕಳಿಯ ವೀರೂಸ್ ರೆಸ್ಟೋರೆಂಟ್ನಲ್ಲಿ ಉದ್ಘಾಟಿಸಲಾಯಿತು. ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ದೊಡ್ಡಬಿದರೆಕಲ್ಲು ವಾರ್ಡಿನ ಹಿರಿಯ ಮುಖಂಡರಾದ ಮಂಜುನಾಥ್ ಮತ್ತು ಬಿಬಿಎಂಪಿ ಚುನಾವಣಾ ಆಕಾಂಕ್ಷಿ ಕಾಂಗ್ರೆಸ್ ಮುಖಂಡರಾದ ನಾಗರಾಜ್, ದೊಡ್ಡಬಿದರೆಕಲ್ಲು ವಾರ್ಡಿನ ಕಾಂಗ್ರೆಸ್ ಅಧ್ಯಕ್ಷರಾದ ಲಿಖಿತ್ ಗೌಡ್ರು ಮತ್ತು ಕೇಶವಮೂರ್ತಿ ಹಾಗೂ ಮಂಜುನಾಥ್ ಮತ್ತಿತರರು ಭಾಗಿಯಾಗಿ ದೀಪ ಬೆಳಗುವ ಮೂಲಕ ನೂತನವಾಗಿ ಪ್ರಾರಂಭವಾಗಿರುವ ಶ್ರೀ ಜನ್ಯ ಫೌಂಡೇಶನ್ ಸಂಸ್ಥೆಯನ್ನ ಉದ್ಘಾಟಿಸಿದರು. ನಂತರ ಗಣ್ಯರುಗಳು ಮಾತನಾಡಿ, ಸಿದ್ದೂರವರ ಅಧ್ಯಕ್ಷತೆಯಲ್ಲಿ ಸ್ಥಾಪನೆಯಾಗಿರುವ ಶ್ರೀ ಜನ್ಯ ಫೌಂಡೇಶನ್ ರಾಜ್ಯ ಮಟ್ಟದಲ್ಲಿ ಸಮಾಜಮುಖಿ ಸೇವೆಗಳನ್ನು ಮಾಡಲಿ ಎಂದು ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾದ ಸಿದ್ದೂರವರಿಗೆ ಮತ್ತು ಪದಾಧಿಕಾರಿಗಳಾದ ರಮ್ಯರವರಿಗೆ ಗಣ್ಯರಿಂದ ಗುರುತಿನ ಚೀಟಿಯನ್ನು ವಿತರಿಸಲಾಯಿತು.
ಇವತ್ತಿನ ದಿವಸದಲ್ಲಿ ಶ್ರೀಜನ ಫೌಂಡೇಶನ್ ಕಾರ್ಯಕ್ರಮ ಒಂದು ಸಂಸ್ಥೆಯನ್ನು ಉದ್ಘಾಟನೆ ಮಾಡಿದ್ದೀವಿ. ಇದಕ್ಕೆ ಬಹಳ ಬೆಂಬಲ ಅಂದರೆ ನಮ್ಮ ಕ್ಷೇತ್ರದ ನಾಯಕರು, ಮುಖ್ಯ ನಾಯಕರು ಅಂತಲೇ ಹೇಳ್ಬೋದು. ಯಾಕಂದರೆ ಅತ್ಯಂತ ಸರಳ ಜೀವಿ ನಮ್ಮ ಎಸ್.ಟಿ. ಸೋಮಶೇಖರಣ್ಣವರು ಕೂಡ ನಮ್ಮ ಒಂದು ಸಂಸ್ಥೆಗೆ ಪರಿಪೂರ್ಣವಾದಂಥ ಬೆಂಬಲವನ್ನು ಕೊಟ್ಟಿದ್ದಾರೆ. ಅವರು ಕೂಡ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು, ಕಾರಣಾಂತರದಿಂದ ಅವರು ಬಂದಿಲ್ಲ. ಯಾಕಂದರೆ ನಮ್ಮ ಒಂದು ಕ್ಷೇತ್ರದ ಜನತೆಗೆ ಒಂದು ಒಬ್ಬರು ಗಾಡ್ ಫಾದರ್ ಅಂತ ಹೇಳ್ಬೋದು. ಅವರನ್ನು ಶಾಸಕರಾಗಿ ಪಡೆದಿರುವುದು ನಮ್ಮೆಲ್ರಿಗೂ ಕೂಡ ಒಂದು ಹೆಮ್ಮೆಯ ವಿಚಾರ ಮತ್ತು ನಾವೆಲ್ಲರೂ ಕೂಡ ಪುಣ್ಯವಂತರು. ಬೇರೆ ಯಾರು ಶಾಸಕರು ಕೂಡ ನಮ್ಮ ಒಂದು ಭಾಗದಲ್ಲಿ ಈ ರೀತಿಯ ಡೆವಲಪ್ಮೆಂಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅವರು ಕೂಡ ನಿನ್ನ ಒಂದು ಏನು ಶ್ರೀಜನ ಫೌಂಡೇಶನ್ ಮಾಡ್ಕೊಂಡಿದ್ದೀಯಾ, ಅದಕ್ಕೆ ಪರಿಪೂರ್ಣವಾದಂಥ ಬೆಂಬಲ ನಮ್ಮದು ಕೂಡ ಇರುತ್ತೆ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಮಂಜಣ್ಣವರು ಇರ್ಬೋದು, ನಮ್ಮ ಲಿಖಿತ್ ಸರ್ ಇರ್ಬೋದು, ನಮ್ಮ ನಾಗರಾಜಣ್ಣವರು ಇರ್ಬೋದು, ನಮ್ಮ ಕೇಶವಮೂರ್ತಿಯವರು ಇರ್ಬೋದು, ಇವರೆಲ್ಲರೂ ಕೂಡ ನನ್ನನ್ನು ಬೆನ್ತಟ್ಟಿ ಇವತ್ತು ಮುಂದೆ ಬಿಟ್ಟಿದ್ದಾರೆ. ಅಂದರೆ ಒಬ್ಬರ ಕೈಯಿಂದ ಎಲ್ಲ ಕೆಲಸವನ್ನು ಮಾಡೋದಕ್ಕಾಗಲ್ಲ, ವಿಸ್ತಾರ ಆಗಬೇಕಂದ್ರೆ ನಿಮ್ಮಂಥ ಒಂದು ಸಂಸ್ಥೆಗಳು ಉದ್ಭವ ಆಗಬೇಕು ಅಂತೇಳಿ ಇವರೆಲ್ಲರೂ ಕೂಡ ಬೆಂಬಲದಿಂದ ಉದ್ಘಾಟನೆ ಆಗಿದೆ. ನೀವು ಕೊಟ್ಟಿರೋಂಥ ಈ ಒಂದು ಜವಾಬ್ದಾರಿಯನ್ನು ನಾನು ಪರಿಪೂರ್ಣವಾಗಿ ನಿಭಾಯಿಸಿ ತಮ್ಮ ಹೆಸರನ್ನು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತೀನಿ. ಅದೇ ರೀತಿಯಾಗಿ ಒಂದು ಶ್ರೀಜನ ಫೌಂಡೇಶನನ್ನು ಕೂಡ ಉತ್ತಮವಾದ ರೀತಿಯಲ್ಲಿ ದೇಶವ್ಯಾಪ್ತಿಯಲ್ಲೂ ಕೂಡ ಕಣ್ಣೆತ್ತಿ ನೋಡುವಂಥ ಒಂದು ಎಲ್ಲರೂ ಕೂಡ ಕೇಂದ್ರ ಬಿಂದುವಾಗಿರಬೇಕು ಅನ್ನೋ ಒಂದು ಸಂಕಲ್ಪದಿಂದ ನಾನು ಇದನ್ನು ಮುಂದುವರ್ಸ್ಕೊಂಡು ಹೋಗ್ತೀನಂತ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ತಮ್ಮೆಲ್ಲರೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಶ್ರೀಜನ್ಯ ಫೌಂಡೇಶನ್ನು ಪ್ರಾರಂಭ ಮಾಡಿ ಈಗ ಅಧ್ಯಕ್ಷನಾಗಿದ್ದಾರೆ. ಅದರಿಂದ ಇನ್ನು ಮುಂದೆ ಚೆನ್ನಾಗಿ ಬೆಳ್ಕೊಂಡೋಗಲಿ, ಚೆನ್ನಾಗಿ ಮುಂದುವರಿಲಿ, ಇಡೀ ದೇಶಾದ್ಯಂತ ಕರ್ನಾಟಕದಾದ್ಯಂತ ಇದನ್ನು ಮುಂದುವರ್ಸ್ಕೊಂಡೋಗಲಿ. ಏನೇನು ಆಗಬೇಕೋ ಆ ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಂಡು ಮುಂದುವರ್ಸ್ಕೊಂಡು ಅದ್ರ ಬೆಂಬಲವಾಗಿ ನಾವಿರ್ತೀವಿ. ನಮ್ಮ ನಾಗರಾಜು, ನಮ್ಮ ನಿಖಿತು, ನಾನು ಮತ್ತು ನಮ್ಮ ಹುಡುಗರು ಎಲ್ಲ ಸೇರಿಕೊಂಡು ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ಚೆನ್ನಾಗಿ ಅಂತ ಹೇಳಿ ನಾನು ಭಾವಿಸ್ತೀನಿ.
ಏನಿವತ್ತು ಶ್ರೀಜನ್ಯ ಫೌಂಡೇಶನ್ ಅಂತ ಒಂದು ಸಮಾಜಮುಖಿ ಕೆಲಸ ಮಾಡುವಂಥ ಒಂದು ಸಂಸ್ಥೆ ಇವತ್ತು ಮುಖ್ಯ ಅತಿಥಿಗಳಾದ ನಮ್ಮ ಮಂಜಣ್ಣವರು, ನಾಗರಾಜ್ ಅವರ ಉಪಸ್ಥಿತಿಯಲ್ಲಿ ಇವತ್ತು ಜನ್ಮ ಪಡೆದಿದೆ ಅಂತ ಹೇಳಿದ್ರೆ ತಪ್ಪಲಾಗಲಾರ್ದು. ಈ ಫೌಂಡೇಶನಲ್ಲಿ ಏನು ಸಮಾಜಮುಖಿ ಕೆಲಸಗಳನ್ನ ನಾನು ಮಾಡ್ಕೊಂಡು ಹೋಗ್ತೀನಿ ಅಂತ ಸಿದ್ದು ಅಧ್ಯಕ್ಷರು ಹೇಳಿದ್ದಾರೆ. ಅವ್ರಿಗೆ ದೇವರು ತುಂಬ ಉನ್ನತ ಮಟ್ಟಕ್ಕೆ ಈ ಶ್ರೀಜನ್ಯ ಫೌಂಡೇಶನ್ನ ಬೆಳೆಸೋ ಅಂಥ ಶಕ್ತಿ ಕೊಡಲಿ ಅಂತ ಮೊದಲಿಗೆ ಕೇಳ್ಕೊತಾ.
ಸಿದ್ದು ಅವರು ನನ್ನ ಭಾಗದ ದೊಡ್ಡಬಿದರಕಲ್ಲಲ್ಲಿ ಒಳ್ಳೆ ಲೀಡ್ರಾಗೂ ಇದ್ದಾರೆ. ಇವತ್ತು ಏನೋ ಒಂದು ಫೌಂಡೇಶನ್, ಶ್ರೀಜನ್ಯ ಫೌಂಡೇಶನ್ ಅಂತ ಹೊಸದಾಗಿ ಒಂದು ಪ್ರಾರಂಭ ಮಾಡಿದ್ದಾರೆ. ಇದಕ್ಕೆ ನಮ್ಮನ್ನು ಗೆಸ್ಟಾಗಿ ಕರೆದು ಮುಂದಿನ ದಿನದಲ್ಲಿ ಇವ್ರಿಗೆ ಎಲ್ಲ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತೀನಿ. ಈ ಸುಮಾರು ಸುಮಾರು ಜನ ಇದೇ ಥರ ಫೌಂಡೇಶನ್ ಮಾಡಿದ್ದಾರೆ, ಮಾಡಿ ನನ್ನ ಮುಂದೆ ಸಕ್ಸಸ್ ಆಗಿರೋದು ನೋಡಿದ್ದೀನಿ. ಅದೇ ರೀತಿ ನಮ್ಮ ಸಿದ್ದು ಅವರು ಸಕ್ಸಸ್ ಆಗಬೇಕು ಅಂತ ನನ್ನ ಅಭಿಪ್ರಾಯ. ಅದಕ್ಕೆ ಏನು ಬೇಕೋ ಮುಂದಿನ ದಿನದಲ್ಲಿ ನನ್ನ ಕಡೆಯಿಂದ ಆಗೋ ಎಲ್ಪನ್ನು ನಾನು ಮಾಡ್ತೀನಿ.